ಹನ್ನೆರಡು ಕ್ಷೇತ್ರಗಳನ್ನ ಕೇಳಿದ್ದ ಜೆಡಿಎಸ್ಗೆ ಐದು ಕ್ಷೇತ್ರ ಸಿಕ್ತು. ಏನಿದು ಕಾಂಗ್ರೆಸ್ ರಣತಂತ್ರ? ಮುಂಬರೋ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಪಾಲಿಗೆ ಮೈತ್ರಿ ಸರ್ಕಾರ ಬಲ ಹಾಗೆ ದೌರ್ಬಲ್ಯ ಎರಡೂ ಆಗ್ಬಹುದು. ಪ್ರಮುಖವಾಗಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಯಾವ್ಯಾವ ಕ್ಷೇತ್ರದಲ್ಲಿ ಮೈತ್ರಿ ಸರ್ಕಾರದ ಒಮ್ಮತದ ಅಭ್ಯರ್ಥಿ ಕಣಕ್ಕಿಳಿಬೇಕು, ಯಾವ ಕ್ಷೇತ್ರದಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಬೇಕು ಅನ್ನೋ ಲೆಕ್ಕಾಚಾರ ಎರಡು ಪಕ್ಷಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಲೋಕಸಭೆ ಚುನಾವಣೆಗೂ ಮುಂಚೆ ಇಲ್ಲಿ ತನಕ ಬಂದಿರೋ ಸಮೀಕ್ಷೆಗಳು, ಆಂತರಿಕ ಸಮೀಕ್ಷೆಗಳನ್ನ ಆಧಾರವಾಗಿಟ್ಟುಕೊಂಡು ಕಾಂಗ್ರೆಸ್ ತನ್ನ ಕಾರ್ಯತಂತ್ರ ರೂಪಿಸ್ತಾ ಇದೆ. ಸದ್ಯಕ್ಕೆ ಲಭ್ಯ ಅಂಕಿಅಂಶಗಳನ್ನ ಮುಂದಿಟ್ಕೊಂಡು ಜೆಡಿಎಸ್ಗೆ ಮೂರರಿಂದ ಐದು ಕ್ಷೇತ್ರಗಳನ್ನ ಮಾತ್ರ ಬಿಟ್ಕೊಡೋದು ಉತ್ತಮ ಅನ್ನೋ ನಿರ್ಧಾರಕ್ಕೆ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ ಹಾಗೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದಾರೆ. ಈ ಬಗ್ಗೆ ಸಂಕ್ಷಿಪ್ತ ವರದಿಯೊಂದನ್ನ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರಿಗೂ ಸಲ್ಲಿಸಲಾಗಿದೆ. ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್, ಕರ್ನಾಟಕದ ಉಸ್ತುವಾರಿ K C Venugopal ಅವರು ದೆಹಲಿಯಲ್ಲಿ ಇತ್ತೀಚೆಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಈ ವಿಷಯ ತಿಳಿಸಿದ್ದಾರೆ. ಸೊ ಜೆಡಿಎಸ್ಗೆ ಯಾವ ಯಾವ ಕ್ಷೇತ್ರಗಳು? ಮಂಡ್ಯ ಹಾಲಿ ಸಂಸದ ಕಾಂಗ್ರೆಸ್ನವರಾದ L R Shivaramegowda, Hassan H D ದೇವೇಗೌಡರು J D S, Chikkaballapur M Veerappa Moily Congress, Shivamogga B Y Raghavendra B J P, Tumakuru S P Muddahanumegowda Congress. ಈ ಐದು ಕ್ಷೇತ್ರಗಳಲ್ಲಿ ಜೆಡಿಎಸ್ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋಕೆ ಯಾವುದೇ ಅಭ್ಯಂತರ ಇಲ್ಲ ಅಂತ ಕಾಂಗ್ರೆಸ್ ಹೇಳಿದೆ. ಚಿಕ್ಕಬಳ್ಳಾಪುರ ಹಾಗೆ ತುಮಕೂರಿನಲ್ಲಿ ಕಾಂಗ್ರೆಸ್ ಸಂಸದರಿದ್ದು ಈ ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರದಲ್ಲಿ ದೇವೇಗೌಡರು ಸ್ಪರ್ಧಿಸಲಿ ಅನ್ನೋ ಆಫರ್ ಕೊಟ್ಟಿದೆ. ಇನ್ನು ಅಷ್ಟಕ್ಕೂ ಇಲ್ಲಿ ಮೂಡೋದು ಒಂದು ಪ್ರಶ್ನೆ ಏನಂದ್ರೆ, ದೇವೇಗೌಡರು ಬೆಂಗಳೂರಲ್ಲಿ ಸ್ಪರ್ಧಿಸಬಾರ್ದು ಯಾಕೆ? ಮಾಜಿ ಪ್ರಧಾನಿ ದೇವೇಗೌಡರು ಹಾಸನ ಕ್ಷೇತ್ರವನ್ನ ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಬಿಟ್ಕೊಟ್ಟು ಬೇರೆ ಕ್ಷೇತ್ರದತ್ತ ಮುಖ ಮಾಡೋ ಸಾಧ್ಯತೆಗಳಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧಿಸುವ ಸುದ್ದಿ ಕೂಡ ಇದೆ. ಆದ್ರೆ ದೇವೇಗೌಡರು ಬೆಂಗಳೂರಲ್ಲಿ ಸ್ಪರ್ಧಿಸಿದ್ರೆ ಕಾಂಗ್ರೆಸ್ನ ಲೆಕ್ಕಾಚಾರ ಉಲ್ಟಾ ಆಗತ್ತೆ. ಇನ್ನು ಮೈಸೂರು ಕ್ಷೇತ್ರವನ್ನ ಕೇಳಿದ್ರು ಬಿಟ್ಕೊಡೋದು ಬೇಡ, ಜೆಡಿಎಸ್ ಆ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಲ್ಲ. ಚಿಕ್ಕಬಳ್ಳಾಪುರ ಅಥವಾ ತುಮಕೂರು ಕ್ಷೇತ್ರವನ್ನ ಬಿಟ್ಕೊಡೋಣ ಅಂತ ಕಾಂಗ್ರೆಸ್ ನಿರ್ಧರಿಸಿರುವ ಸುದ್ದಿ ಬಂದಿದೆ. ಇದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೇಡಿಕೆಯಾಗಿದೆ. ಇನ್ನು ಅಷ್ಟಕ್ಕೂ ಜೆಡಿಎಸ್ನ ಮೂಲ ಬೇಡಿಕೆ ಏನಾಗಿತ್ತು? ಜೆಡಿಎಸ್ ನಾಯಕ ಡ್ಯಾನಿಶ್ ಅಲಿ ಅವರು ಪಕ್ಷದ ಪರವಾಗಿ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡಿ ಲೋಕಸಭೆ ಚುನಾವಣೆ ಟಿಕೆಟ್ ಹಂಚಿಕೆ ಬಗ್ಗೆ ಚರ್ಚಿಸಿದ್ರು. ಈ ಸಂದರ್ಭದಲ್ಲಿ ಜೆಡಿಎಸ್ಗೆ ಹನ್ನೆರಡು ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಕೊಡುವಂತೆ ಕೇಳ್ಕೊಂಡಿದ್ದಾರೆ. ಕೊನೆಗೆ ಹನ್ನೆರಡು ಕ್ಷೇತ್ರಗಳ ಬದಲು ಎಂಟು ಕ್ಷೇತ್ರಗಳು ಮಾತ್ರ ಸಿಗುವ ಭರವಸೆ ಇತ್ತು. ಆದ್ರೆ ಈಗ ಐದು ಕ್ಷೇತ್ರಗಳು ಮಾತ್ರ ಸಿಗೋ ಸಾಧ್ಯತೆ ಇದೆ. ಹನ್ನೆರಡು ಕ್ಷೇತ್ರಗಳ ಬೇಡಿಕೆ ಇಟ್ಟಿದ್ದ ಜೆಡಿಎಸ್ಗೆ ಕನಿಷ್ಠ ಎಂಟು ಕ್ಷೇತ್ರಗಳು ಸಿಗೋ ಭರವಸೆ ನಿರೀಕ್ಷೆ ಇತ್ತು. ಶಿವಮೊಗ್ಗ, ಬೆಂಗಳೂರು ಉತ್ತರ, ಬೀದರ್, ಮಂಡ್ಯ, ವಿಜಯಪುರ, ಹಾಸನ, ರಾಯಚೂರು ಹಾಗೆ ಮೈಸೂರು ಕ್ಷೇತ್ರಗಳು ಫೈನಲ್ ಆಗಿತ್ತು. ಆದ್ರೆ ಕೊನೆಗೆ ಐದು ಕ್ಷೇತ್ರ ಸಿಕ್ಕರೆ ಅದೇ ಹೆಚ್ಚು ಅಂತ ಹೇಳಲಾಗಿದೆ. ಆದ್ರೆ ಕಾಂಗ್ರೆಸ್ ಸೂತ್ರಕ್ಕೆ ಒಪ್ಪದೆ ಜೆಡಿಎಸ್ ಏನಾದ್ರೂ ಬಂಡಾಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಬಿಜೆಪಿಗೆ ಲಾಭವಾಗೋ ಸಾಧ್ಯತೆಗಳಿದೆ. ಹೀಗಾಗಿ ಇದು ಸೂಕ್ಷ್ಮವಾಗಿ ನಿಭಾಯಿಸಬೇಕಾದ ವಿಚಾರನೆ. ನೋಡೋಣ ದೇವೇಗೌಡರು ಏನ್ ಮಾಡ್ತಾರೆ, ಜೊತೆಗೆ ಕಾಂಗ್ರೆಸ್ ಇನ್ಯಾವ ಯಾವ ತಂತ್ರಗಳನ್ನ ಹೂಡುತ್ತೆ ಅಂತ.